ನಮಸ್ಕಾರ, ಮತ್ತೊಂದು ಕತೆಗೆ ಸ್ವಾಗತ. ಇದು ಡೆಕ್ಕನ್ ಭಾರತದ ಧಾರ್ಮಿಕ ಮತ್ತು ಸಾಮಾಜಿಕ ಕ್ರಾಂತಿಯ ಕತೆ. ಈ ಕಥೆಯನ್ನು ತಿಳಿದುಕೊಳ್ಳಲು ಇತಿಹಾಸದ ಪುಟಗಳನ್ನು ಹಿಂತಿರುಗಿಸಿ 800 ವರ್ಷಗಳ ಹಿಂದೆ ಪ್ರಯಾಣಿಸೋಣ. ಇದು 12ನೇ ಶತಮಾನದ ಭಾರತ. ಜಾತಿ ವ್ಯವಸ್ಥೆಯು ಹಿಂದೂ ಧರ್ಮದಲ್ಲಿ ಆಳವಾಗಿ ಬೇರೂರಿತ್ತು. ಜನರು ತಮ್ಮ ಜನ್ಮ ಹೊಂದಿದ ಆಧಾರದ ಮೇಲೆ ವೃತ್ತಿ, ಸಾಮಾಜಿಕ ಹಕ್ಕುಗಳು ಮತ್ತು ಬದುಕಿನ ಪರದಿಯನ್ನು ನಿರ್ಧರಿಸಲಾಗುತ್ತಿತ್ತು. ರಾಜರು ದೇವರ ಪ್ರತಿನಿಧಿಗಳಾಗಿ ಬ್ರಾಹ್ಮಣ ಗುರುಗಳ ಮಾರ್ಗದರ್ಶನದಲ್ಲಿ ಆಡಳಿತ ನಡೆಸುತ್ತಿದ್ದರು. ವರ್ಣಾಶ್ರಮ ಆಧಾರದ ಮೇಲೆ ಸಮಾಜವನ್ನು 4 ವರ್ಣಗಳಾಗಿ ವಿಭಜನೆ ಮಾಡಲಾಗಿತ್ತು: ಕ್ಷತ್ರಿಯ, ಬ್ರಾಹ್ಮಣ, ವೈಶ್ಯ ಮತ್ತು ಶೂದ್ರ. ಶೂದ್ರರ ಮೇಲಿನ ನಿರ್ಬಂಧಗಳು ಕಠಿಣವಾಗಿದ್ದವು. ಅವರು ಗ್ರಾಮಗಳ ಹೊರಭಾಗಗಳಲ್ಲಿ ವಾಸಿಸುತ್ತಿದ್ದರು ಮತ್ತು ಮುಖ್ಯ ಸಮಾಜದಿಂದ ಪ್ರತ್ಯೇಕಿಸಲ್ಪಟ್ಟಿದ್ದರು. ಶೂದ್ರರಿಗೆ ದೇವಸ್ಥಾನ ಪ್ರವೇಶ ನಿಷೇಧಿಸಲಾಗಿತ್ತು ಮತ್ತು ಹಿಂದೂ ಧರ್ಮದ ಆಚರಣೆಗಳಲ್ಲಿ ಭಾಗವಹಿಸಲು ಸಾಧ್ಯವಿರಲಿಲ್ಲ. ಮಹಿಳೆಯರು ಕೂಡ ಶೋಷಣೆಗೆ ಒಳಗಾಗಿದ್ದರು. ಬಾಲ್ಯ ವಿವಾಹ ಪದ್ಧತಿ, ಸತಿ ಪ್ರಥೆ, ಆರ್ಥಿಕ ಹಕ್ಕುಗಳ ಕೊರತೆ ಮತ್ತು ವಿದ್ಯಾಭ್ಯಾಸ ಅಪಲಭ್ಯತೆ. ಇಂತಹ ವಿಭಾಜಿತ ಸಮಾಜದ ಸ್ಥಿತಿಯಲ್ಲಿ ಇಂಗಳೇಶ್ವರ ಗ್ರಾಮದ ಬ್ರಾಹ್ಮಣ ಕುಟುಂಬದಲ್ಲಿ ಬಸವಣ್ಣವರ ಜನನವಾಯಿತು. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಬಾಲ್ಯದಲ್ಲಿ ಬಸವಣ್ಣವರಿಗೆ ಬ್ರಾಹ್ಮಣ ಶ್ರೇಣಿಯ ಹೇರಿಕೆ ವಿರುದ್ಧ ಬಲವಾದ ಚಿಂತನೆಯನ್ನು ಬೆಳೆಸಿಕೊಂಡರು. ಸಮಾಜದ ಅಸಮಾನತೆಯನ್ನು ಕಂಡು ಕಿರಿಯ ವಯಸ್ಸಿನಲ್ಲೇ ಬಸವಣ್ಣವರು ಜಾತಿ ಭೇದದ ವಿರುದ್ಧ ಚಿಂತನೆಯನ್ನು ಮುಂದಿಟ್ಟರು. ಕುಟುಂಬವು ಬಸವಣ್ಣವರನ್ನು ಬ್ರಾಹ್ಮಣ ಸಂಪ್ರದಾಯದ ಪೂಜಾ ವಿಧಾನಗಳಲ್ಲಿ ತೊಡಗಿಸಬೇಕೆಂದು ಆಶೆಪಟ್ಟಿತು. ಬಸವಣ್ಣವರು ಅದನ್ನು ತಿರಸ್ಕರಿಸಿದರು ಮತ್ತು ಕೂಡಲ ಸಂಗಮದಲ್ಲಿ ಧಾರ್ಮಿಕ ಮತ್ತು ಆರ್ಥಿಕ ಶಿಕ್ಷಣವನ್ನು ಪಡೆದರು. ಬಸವಣ್ಣವರ ಬುದ್ಧಿವಂತಿಕೆ ಮತ್ತು ನಾಯಕತ್ವದಿಂದ ಕಳಚೂರಿ ರಾಜನಾದ ಬಿಚ್ಚಳನ ಆಸ್ಥಾನದಲ್ಲಿ ಮಹಾಮಂತ್ರಿಯಾಗಿ ನೇಮಕಗೊಂಡರು. ಮಹಾಮಂತ್ರಿಗಳಾಗಿ ಅವರು ಆಧುನಿಕ ನೀತಿಗಳನ್ನು ಅನುಸರಿಸಿ ಸಮಾಜದಲ್ಲಿ ಬದಲಾವಣೆಗಳನ್ನು ತರಲು ಪ್ರಯತ್ನಿಸಿದರು. ಜಾತಿಯನ್ನು ತಿರಸ್ಕರಿಸಿದರು. ಜನ್ಮದಿಂದಲೂ ಎಲ್ಲರೂ ಸಮಾನರು ಎಂದು ಸಾರಿದರು. ಮಹಿಳೆಯರಿಗೆ ಧಾರ್ಮಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯವನ್ನು ಒದಗಿಸಿದರು. ಬಸವಣ್ಣವರು ವಚನ ಸಾಹಿತ್ಯವನ್ನು ರಚಿಸಿ ಅದರಲ್ಲಿ ಸರಳ ಭಾಷೆಯಲ್ಲಿ ಭಕ್ತಿಯ ಸಂದೇಶವನ್ನು ಸಾರಿದರು. ಶ್ರಮ ಮತ್ತು ಪ್ರಾಮಾಣಿಕ ಕೆಲಸವೇ ದೇವರ ಪೂಜೆಗೆ ಸಮಾನ, ಕಾಯಕವೇ ಕೈಲಾಸವೆಂಬ ತತ್ವ ಜನಪ್ರಿಯವಾಯಿತು. ಇದು ಅವರ ಶರಣ ಚಳುವಳಿಯ ಪ್ರಮುಖ ಸಂದೇಶವಾಯಿತು. ಅದರೊಂದಿಗೆ ಜಗತ್ತಿನ ಮೊದಲ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಂಸತ್ತನ್ನು ಸ್ಥಾಪಿಸಿದರು. ಅದುವೇ ಅನುಭವ ಮಂಟಪ.
ಅನುಭವ ಮಂಟಪ ಕೇವಲ ಧಾರ್ಮಿಕ ವಿಚಾರಗಳಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಇದು ಸಾಮಾಜಿಕ ಸಂಕೀರ್ಣತೆ, ಸಮಾನತೆ ಮತ್ತು ಧಾರ್ಮಿಕ ವಿಚಾರವನ್ನು ಪ್ರತಿಪಾದಿಸುವ ವೇದಿಕೆ ಆಗಿತ್ತು. ಅನುಭವ ಮಂಟಪದ ವಿಚಾರಗಳ ಪ್ರಭಾವದಿಂದ ಬ್ರಾಹ್ಮಣ ಕುಟುಂಬದ ಹೆಣ್ಣು ಮಗಳು ಮತ್ತು ಮಾದಿಗ ಸಮಾಜಕ್ಕೆ ಸೇರಿದ ಹುಡುಗ ಇಬ್ಬರು ಪರಸ್ಪರ ಜಾತಿಯ ಪರದೆಯಿಂದ ಮುಕ್ತರಾಗಿ ಪ್ರೀತಿಸಿ ಮದುವೆಯಾಗಲು ನಿರ್ಧರಿಸಿದರು. ಬಸವಣ್ಣವರು ಸಾಮಾಜಿಕ ಸಮಾನತೆಗೆ ನಿಷ್ಠರಾಗಿ ಈ ಮದುವೆಗೆ ಒಪ್ಪಿ ಆಶೀರ್ವದಿಸಿದರು. ಶರಣರ ಸಮುದಾಯದ ಸಮ್ಮುಖದಲ್ಲಿ ಈ ವಿವಾಹವು ನೆರವೇರಿತು. ಇದು ಸಾಮಾಜಿಕ ಪರಂಪರೆಯ ವಿರುದ್ಧ ನಡೆಯುವ ಮಹತ್ವದ ಘಟನೆಯಾಯಿತು. ಈ ವಿವಾಹವು ಸಂಪ್ರದಾಯ ಸಮುದಾಯದ ವಿರೋಧಕ್ಕೆ ಕಾರಣವಾಯಿತು. ಬ್ರಾಹ್ಮಣ ಸಮುದಾಯವು ತಮ್ಮ ಸಂಪ್ರದಾಯದ ಮೇಲಿನ ದಾಳಿಯೆಂದು ಪರಿಗಣಿಸಿದವು. ಈ ವಿವಾಹದಿಂದ ರಾಜಬಿಚ್ಚಳನ ಮೇಲೆ ಒತ್ತಡ ಮೂಡಿಸಿತು. ಶರಣ ಚಳುವಳಿಯ ವಿರುದ್ಧ ಆಕ್ರಮಣಕ್ಕೆ ಕಾರಣವಾಯಿತು ಮತ್ತು ಈ ಘಟನೆಯಿಂದ ಕಲ್ಯಾಣ ನಗರದಲ್ಲಿ ಅಶಾಂತಿ ಉಂಟಾಯಿತು. ಇದು ಹಿಂಸಾಚಾರಕ್ಕೆ ತಿರುಗಿ ಅನೇಕ ಶರಣರು ಬಲಿಪಶುಗಳಾದರು. ಇದೆಲ್ಲದನ್ನು ತಿಳಿದು ಬಸವಣ್ಣವರು ಈ ಹಿಂಸಾಚಾರವನ್ನು ತಡೆಯಲು ಕಲ್ಯಾಣ ನಗರವನ್ನು ತೊರೆದು ಕೂಡಲ ಸಂಗಮಕ್ಕೆ ತೆರಳಿದರು. ಇದೆಲ್ಲದರಿಂದ ಮನನೊಂದ ಬಸವಣ್ಣವರು ಅಲ್ಲಿಯೇ ಧ್ಯಾನದಲ್ಲಿ ನಿರತರಾಗಿ ಐಕ್ಯರಾದರು. ಬಸವಣ್ಣವರ ಸಾವಿನ ನೂರಾರು ವರ್ಷಗಳ ನಂತರವೂ ಅವರ ಸಮಾನತೆ ತತ್ವಗಳು ಜನಮನಗಳಲ್ಲಿ ಇನ್ನೂ ಇವೆ. ಇದೇ ಲಿಂಗಾಯತ ಧರ್ಮದ ಮೂಲ ತತ್ವಗಳಾದವು. ಆಧುನಿಕ ಭಾರತದ Karnataka, ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿ ಲಿಂಗಾಯತ ಧರ್ಮವು ಪ್ರಚಲಿತವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಾನು ನಿಮ್ಮ ವೀಣಾ. ಧನ್ಯವಾದಗಳು.